ಕರ್ನಾಟಕ ರಾಜ್ಯ ಸರ್ಕಾರಿ ನೌಕರರ ಸಂಘದ ಸರ್ವ ಸದಸ್ಯರ ವಾರ್ಷಿಕ ಮಹಾಸಭೆ ಹಾಗೂ ನಿವೃತ್ತ ನೌಕರರಿಗೆ ಸನ್ಮಾನ ಪ್ರಶಸ್ತಿ ಪುರಸ್ಕೃತರಿಗೆ ಅಭಿನಂದನಾ ಕಾರ್ಯಕ್ರಮ. ಕರ್ನಾಟಕ ರಾಜ್ಯ ಸರ್ಕಾರಿ ನೌಕರರ ಸಂಘದ ಸರ್ವ ಸದಸ್ಯರ ವಾರ್ಷಿಕ ಮಹಾಸಭೆ ಹಾಗೂ ನಿವೃತ್ತ ನೌಕರರಿಗೆ ಸನ್ಮಾನ ಪ್ರಶಸ್ತಿ ಪುರಸ್ಕೃತರಿಗೆ ಅಭಿನಂದನಾ ಕಾರ್ಯಕ್ರಮವನ್ನು ದೀಪ ಬೆಳಗಿಸುವ ಮೂಲಕ ಕಾರ್ಯಕ್ರಮಕ್ಕೆ ಚಾಲನೆ ನೀಡಲಾಯಿತು. ವಾರ್ಷಿಕ ಆದಾಯವನ್ನು ಮಂಡನೆ ಮಾಡಿದ್ದ ಸಂಘದ ಖಜಾಂಚಿಯಾದ ಜಗದೀಶ್ ರವರು ಪ್ರಸ್ತುತ ಸಾಲಿನ ಬಜೆಟ್ ಮಂಡನೆ ಮಾಡಿದ್ದು, ಎರಡು ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನ ವಾರ್ಷಿಕ ಆದಾಯ ಐದು ಲಕ್ಷ ಹತ್ತು ಸಾವಿರ ಆಗಿದ್ದು, ಈ ವರ್ಷದ ಖರ್ಚು ವೆಚ್ಚ ಎಲ್ಲವೂ ಮುಕ್ತಾಯಗೊಂಡ ಪ್ರಸ್ತುತ ಬಜೆಟ್ ಎರಡು ಸಾವಿರ ಉಳಿಕೆಯಾಗಿರುತ್ತದೆ ಎಂದು ತಿಳಿಸಿದರು. ಎಲ್ಲ ಸರ್ಕಾರಿ ಇಲಾಖೆಗಳ ನಿವೃತ್ತ ಹೊಂದಿದ್ದ ಹಾಗೂ ವಿವಿಧ ಕ್ರೀಡೆಗಳಲ್ಲಿ ಭಾಗವಹಿಸಿ ಪ್ರಥಮ ಹಾಗೂ ದ್ವಿತೀಯ ಸ್ಥಾನ ತಂದು ತಾಲೂಕಿಗೆ ಮತ್ತು ಸರ್ಕಾರಿ ನೌಕರರಿಗೆ ಕೀರ್ತಿ ತಂದಿರುವ ಎಲ್ಲ ಸರ್ಕಾರಿ ನೌಕರರಿಗೆ ಸನ್ಮಾನಿಸಲಾಯಿತು. ಈ ಸಂದರ್ಭದಲ್ಲಿ ಅಪರ ಜಿಲ್ಲಾಧಿಕಾರಿ doctor Bhaskaran, tahsildar Sudarshan Yadav, E O Anand, B E O Umadevi, ಸರ್ಕಾರಿ ನೌಕರರ ಸಂಘದ ಜಿಲ್ಲಾಧ್ಯಕ್ಷರಾದ ನಾರಾಯಣಸ್ವಾಮಿ, ತಾಲೂಕು ಅಧ್ಯಕ್ಷರಾದ ಅಶೋಕ್ ಕುಮಾರ್, ಸರ್ಕಾರಿ ನೌಕರರ ಗೃಹ ಮಂಡಳಿಯ ಅಧ್ಯಕ್ಷರಾದ ಪ್ರಕಾಶ, ಎಡಬ್ಲ್ಯೂ ನಾಗರಾಜ್ ಉಪಸ್ಥಿತರಿದ್ದರು. ವರದಿ ನವೀನ್ ಕಿರಣ್ ಚಿಂತಾಮಣಿ.
ಆಗಿರ್ಬೋದು, ರಾಜ್ಯ ಸರ್ಕಾರ ಆಗಿರ್ಬೋದು, ಸೊ ಎಲ್ಲರ ಜೊತೆನೂ ಸಹ ಒಂದು ಸಹಬಾಳ್ವೆಯಿಂದ ಸುಗಮವಾಗಿ ನಡ್ಸ್ಕೊಂಡು ಬರ್ತಿದ್ದಾರೆ. ಸರ್ಕಾರಿ ನೌಕರರು ಎಸ್ಪೆಷಲಿ ಹೇಳ್ಬೇಕು ಅಂತ ಅದರಲ್ಲಿ ಹೆಚ್ಚಿನ ಸಂಖ್ಯೆಯಲ್ಲಿರುವಂತದ್ದು ಶಿಕ್ಷಕರು ಅಲ್ವಾ? ನಿಮ್ಮ ಎಲ್ಲ ಪ್ರತಿಯೊಂದು ಎಲ್ಲೇ ಶಾಖೆ ತಗೊಂಡಾಗೂ ಸಹ ಹೆಚ್ಚಾಗಿ ಶಿಕ್ಷಕರು ಇರ್ತಾರೆ, ಮತ್ತೆ ಆರೋಗ್ಯ ಇಲಾಖೆಯವರು ಇರ್ತಾರೆ. ನೀವಿಲ್ಲ ಅಂದ್ರೆ ಏನೂ ಇಲ್ಲ. ನಾವು ಓವರ್ ಆಲ್ ತಾಲೂಕು ಆಡಳಿತ ಆಗಿರ್ಬೋದು, ಜಿಲ್ಲಾಡಳಿತ ಆಗಿರ್ಬೋದು, ರಾಜ್ಯ ಸರ್ಕಾರ ಆಗಿರ್ಬೋದು, ನಾವು ಸರ್ಕಾರಿ ನೌಕರರು ಇಲ್ಲ ಅಂತಂತಂದ್ರೆ ಶೂನ್ಯ ಆಗ್ಬಿಡುತ್ತೆ. ಯಾಕೆ ಅಂತಂದ್ರೆ ಸರ್ಕಾರ ಏನೇ ಕಾರ್ಯಕ್ರಮಗಳು ನಡೆಸಬೇಕು ಅಂತಂದ್ರೂ ಸಹ ಅದಕ್ಕೆ ಯಶಸ್ವಿ ಆಗ್ಬೇಕು ಅಂತಂತಂದ್ರೆ ಕೆಳ ಹಂತದಲ್ಲಿರುವಂತಹ ನಾವು ನಮ್ಮ ಪಾಲ್ಗೊಳ್ಳುವಿಕೆ ಅತ್ಯಂತ ಪ್ರಮುಖವಾದದ್ದು. ಈಗ ತಮ್ಗೆಲ್ಲರಿಗೂ ಗೊತ್ತಿದೆ, ನಾವು ಸಾಮಾಜಿಕ ಮತ್ತು ಶೈಕ್ಷಣಿಕ ಸಮೀಕ್ಷೆಯನ್ನ ಮಾಡಿದ್ವಿ. ಅದನ್ನ ಒಂದು ತಿಂಗಳಲ್ಲಿ ತುಂಬಾ ದೊಡ್ಡದಂತಹ ಒಂದು ಟಾಸ್ಕ್ ಅದು. ಅದನ್ನ ನಿಮ್ಮೆಲ್ಲರ ಸಹಕಾರದೊಂದಿಗೆ ನಾವು ಮಾಡಿದ್ದೀವಿ. ಸ್ವಲ್ಪ ಒಂದು ಕೆಲವು ಕ್ಷಣಗಳಲ್ಲಿ ನಾವು ಬೇಗ ಆಗ್ಬೇಕು, ಪ್ರಗತಿ ಸಾಧಿಸಬೇಕು, ನಮ್ಮ ಜಿಲ್ಲೆ ಮುಂಚೂಣಿಯಲ್ಲಿ ಇರಬೇಕು ಅನ್ನೋ ದೃಷ್ಟಿಯಿಂದ ನಿಮ್ಮ ಕ್ಷೇತ್ರ ಶಿಕ್ಷಣಾಧಿಕಾರಿಗಳಿಗೆ ಅಥವಾ ತಹಸೀಲ್ದಾರ್ ಅವರಿಗೆ ಅಥವಾ ಇ ಅವರಿಗೆ ಸ್ವಲ್ಪ ನಾವು ಮೇಲಿಂದ ಒತ್ತಡ ಹಾಕಿರ್ತೀವಿ. ಆ ಒತ್ತಡ ನಿಮ್ಮ ಮೇಲೆ ಬಿದ್ದಿರ್ತದೆ. ಅದು ಬಿಟ್ಟರೆ ಬೇರೆ ನಿಮ್ಗೇನೋ ತೊಂದರೆ ಕೊಡಬೇಕು ಅಂತ ಉದ್ದೇಶ ಏನೂ ಇಲ್ಲ.
ನೀವು ನಮ್ಮ ಜೊತೆ ಹೆಂಗಿದ್ದೀರೋ ಅದೇ ತರ ನಿಮ್ಮ ಸಂಘದವರು ಸಹ ನಮ್ಮ ಜೊತೆ ಇದ್ದಾರೆ, ನಾವು ಸಹ ನಿಮ್ಮ ಜೊತೆ ಇದ್ದೀವಿ. ಯಾಕೆ ಅಂತಂದ್ರೆ ಸ್ಟಾರ್ಟಿಂಗ್ ಅಲ್ಲಿ ಸ್ವಲ್ಪ ಒಂದು ಉದಾಹರಣೆ ಹೇಳ್ಬೇಕು. ಎಲ್ಲೋ ಸ್ವಲ್ಪ ಗೊಂದಲ ಆಯ್ತು. ಗೊಂದಲ ಆದಾಗ ಸಮೀಕ್ಷೆ ಸಮಯದಲ್ಲಿ ಕೆಲವು ಜಿಲ್ಲೆಗಳಲ್ಲಿ ಕೆಲವು ಸರ್ಕಾರಿ ನೌಕರರನ್ನ ಸಸ್ಪೆಂಡ್ ಮಾಡೋ ತರನು ಕೆಲವು ಕೆಲವು ಕಡೆ ಕಂಡು ಬಂತು. ನಮಗೂ ಜಿಲ್ಲಾಡಳಿತಕ್ಕಿಲ್ಲ, ಯಾರಿಗಾದ್ರೂ ಒಂದು ಸಣ್ಣವಾದ ಒಂದು ಶಿಕ್ಷೆ ಕೊಡಬೇಕು, ಇಲ್ಲ ಅಂತಂತಂದ್ರೆ ನಮ್ಮ ಪ್ರಗತಿ ಸ್ವಲ್ಪ ತುಂಬಾ ನಮ್ಗೆ ರಾಜ್ಯದಲ್ಲಿ ಕಡಿಮೆ ಆಗುತ್ತೆ. ಯಾಕಂದ್ರೆ ಚಿಕ್ಕಬಳ್ಳಾಪುರ ಅಂತಂತಂದ್ರೆ ನಾವೆಲ್ಲಲ್ಲೂ ಸಹ ಮೇಲಿನ ಐದು ಅಂಕಿಗಳಲ್ಲಿ ಇರ್ತೇವೆ, ಒಂದರಿಂದ ಐದರಲ್ಲಿ ಇರ್ತೇವೆ. ಪಕ್ಕದ ಕೋಲಾರ ಜಿಲ್ಲೆ ನಮ್ಗಿಂತ ಮೇಲೆ ಹೋಯ್ತು, ತುಮಕೂರು ಮೇಲೆ ಹೋಯ್ತು, ಬೆಂಗಳೂರು ಗ್ರಾಮಾಂತರ ಮೇಲೆ ಹೋಯ್ತು, ಎಲ್ಲೋ ನಾವು ಎಡವುತ್ತಾ ಇದೀವಲ್ಲ, ಅದಕ್ಕೆ ಒಂದು ಸಣ್ಣ ಶಿಕ್ಷೆ ಕೊಡೋಣ ಅಂತ ಎಲ್ಲ ತೀರ್ಮಾನ ಆಯ್ತು. ಅದ್ ಹೆಂಗ್ ಗೊತ್ತಾಯ್ತು ಏನೋ ಗೊತ್ತಿಲ್ಲ ನಿಮ್ಮ ಜಿಲ್ಲಾಧ್ಯಕ್ಷರಾದಿಯಾಗಿ ಪ್ರತಿಯೊಬ್ಬರಿಗೂ ಸಹ. ಬಟ್ ಬಂದ್ರು, ಬಂದು ಹೇಳಿದ್ರು ಇಲ್ಲ ಸರ್ ನಾವು ಮಾಡಿಸ್ತೀವಿ ಅಂತ, ಮತ್ತೆ ಅದೇ ತರ ನಡ್ಕೊಂಡ್ರು. ನಿಜವಾಗ್ಲೂ ನಿಮ್ಗೆಲ್ಲರಿಗೂ ಸಹ ನಾನು ಜಿಲ್ಲಾಡಳಿತದ ಪರವಾಗಿ ಪರವಾಗಿ ಧನ್ಯವಾದಗಳು ಹೇಳ್ತೇನೆ. ಮತ್ತೆ ಇನ್ನೊಂದು ಇದು ವೇದಿಕೆ ಏನು ಅಂತಂತಂದ್ರೆ ನಿಮ್ಮ ಸರ್ವ ಸದಸ್ಯರ ವಾರ್ಷಿಕ ಸಭೆ ಇರ್ತದೆ, ಅದರಲ್ಲಿ ಚರ್ಚೆ ಮಾಡೋದು ಅಂಶಗಳೇ ಬೇರೆ ಇರ್ತದೆ. ನಾವು ಉದ್ಘಾಟನೆಗೆ ಬಂದಿದ್ದೀವಿ, ನಾವೇ ಏನೋ ಏನೋ ಹೇಳ್ತಾ ಹೋಯ್ತು ಅಂತಂದ್ರೆ ಅದಕ್ಕೆ ಅರ್ಥಗರ್ಭಿತವಾಗಿರೋದಿಲ್ಲ. ಕೊನೆ ಮಾತ್ರ ಒಂದು ಹೇಳ್ತೇನೆ, ಸರ್ಕಾರಿ ನೌಕರನಾಗಿರೋದಕ್ಕೆ ನನಗೆ ಹೆಮ್ಮೆ ಇದೆ. ನಮ್ಮ ಮನೆಯಲ್ಲಿ ನಮ್ಮ ತಂದೆಯಾದಿಯಾಗಿ ನಮ್ಮ ತಾಯಿಯಾದಿಯಾಗಿ ಸಹ ಸರ್ಕಾರಿ ನೌಕರರಾಗಿದ್ದರು. ತುಂಬಾ ಜನ ಈಗಲೂ ಸಹ ನಮ್ಮಣ್ಣ, ನಮ್ಮ ಅತ್ತಿಗೆ, ನಾನು, ನನ್ನ ತಂಗಿ, ನನ್ನ ಭಾವ ಎಲ್ಲರೂ ಸಹ ಸರ್ಕಾರಿ ನೌಕರರಾಗಿದ್ದಾರೆ. ಸೊ ಅದಕ್ಕೆ ಸರ್ಕಾರಿ ನೌಕರರ ಈ ಒಂದು ಫ್ಯಾಮಿಲಿಗೆ ನಾನು ಇರೋದಕ್ಕೆ ನನಗೆ ತುಂಬಾ ಗರ್ವ ಅನ್ಸುತ್ತೆ. ಯಾಕೆ ಅಂತಂದ್ರೆ ನಮ್ಮಲ್ಲಿ ಸರ್ಕಾರಿ ನೌಕರರಲ್ಲಿ ಇರಬೇಕಾದ.
ವಿಚಾರಗಳಲ್ಲಿ ಎಲ್ಲ ತಾಲೂಕು ಮಟ್ಟದ ಅಧಿಕಾರಿಗಳಿಂದ ಹಿಡಿದು ತಾಲೂಕಿನ ಎಲ್ಲ ಸರ್ಕಾರಿ ನೌಕರರು ನಮಗೆ ಸಹಕಾರವನ್ನು ಕೊಡ್ತಾ ಬಂದಿದ್ದೀರಾ. ಅದೇ ರೀತಿ ನಾವು ಕೂಡ ನೀವು ಏನು ನಿಮ್ಮ ಅಹವಾಲುಗಳನ್ನು ಕೊಡ್ತಾ ಇದ್ದೀರಾ ಅಥವಾ ತಮ್ಮ ಗ್ರೀವೆನ್ಸಸ್ ಏನಿದೆ ಅದಕ್ಕೆ ನಾವು ಕೂಡ ಒಂದು ಸಕಾರಾತ್ಮಕವಾಗಿ ಸ್ಪಂದಿಸ್ತಾ ಎರಡೂವರೆ ವರ್ಷ ಕಳೆದಿದ್ದೀವಿ. ನಾವು ಬಂದಮೇಲೆ, ನಾನು ಬಂದಮೇಲೆಯಿಂದ ಲೋಕಸಭಾ ಚುನಾವಣೆ ನಡೀತು. ಅದಾದ ನಂತರ ಒಳ ಮೀಸ್ ಒಳ ಮೀಸಲಾತಿಗೆ ಸಂಬಂಧಪಟ್ಟಂತೆ ಒಂದು ಸರ್ವೆ ನಡೀತು. ನಂತರ ಈಗ ಹಿಂದುಳಿದ ವರ್ಗಗಳ ಏನು ಆರ್ಥಿಕ ಸಮೀಕ್ಷೆ, ಸಾಮಾಜಿಕ ಸಮೀಕ್ಷೆ ನಡೀತು. ಈ ಮೂರೂ ಕಾರ್ಯಕ್ರಮಗಳು ಕೂಡ ಕಾರ್ಯಕ್ರಮಗಳು ಕೂಡ ತುಂಬ ಬೃಹತ್ತಾದಂಥ ಕಾರ್ಯಕ್ರಮಗಳು. ಇದಕ್ಕೆ ಎಲ್ಲರ ಸಹಕಾರ ನಮಗೆ ಸಿಕ್ತು. ಈ ಒಂದು ಸಹಕಾರದಿಂದ ನಾವು ಒಂದು ಪ್ರಗತಿಯನ್ನು ಸಾಧಿಸಿದ್ವಿ. ಅದೇ ರೀತಿ ಈ ಮೂರು ಸರ್ಕಾರಿ ಯೋಜನೆಗಳೇನಿದೆ ಇದನ್ನು ನಾವು ಯಶಸ್ವಿಗೊಳಿಸಿದ್ದೀವಿ. ಈ ಒಂದು ಕಾರ್ಯಕ್ರಮಕ್ಕೆ ನಮಗೆ ನನಗೆ ಅಥವಾ ತಾಲೂಕು ಆಡಳಿತಕ್ಕೆ ಯಾರು ತಾವೆಲ್ಲ ನಮಗೆ ಸಹಕಾರ ಕೊಟ್ಟಿದ್ದೀರಾ, ತಮಗೆಲ್ರಿಗೂ ಕೂಡ ಈ ವೇದಿಕೆಯ ಮುಖಾಂತರ ನನ್ನ ಧನ್ಯವಾದಗಳನ್ನ ಹೇಳೋದಕ್ಕೆ ಇಷ್ಟಪಡ್ತೀನಿ. ಅದೇ ರೀತಿ ಈಗ ತಾನೇ ನೋಡ್ತಿದ್ದೆ ನಿವೃತ್ತ ನೌಕರರಿಗೆ ಸನ್ಮಾನ ಅಂತ. ನಮಗೆ ಚನ್ಕೇಶ್ ರೆಡ್ಡಿ ಅವ್ರನ್ನ ನೋಡಿ ತುಂಬ ತುಂಬ ದಿನ ಆಗಿತ್ತು ಅವರ ಒಂದು ನಿವೃತ್ತಿ ಒಂದು ಸಮಾರಂಭಕ್ಕೆ ಹೋಗ್ಬೇಕಾಗಿತ್ತು, ಆದರೆ ಹೋಗೋಕ್ಕಾಗಿರ್ಲಿಲ್ಲ. ಎರಡು ವರ್ಷ ನಾವು ಅವ್ರ ಜೊತೆ ನಮ್ಮ ಒಡನಾಟ ಯಾವತ್ತೂ ಕೂಡ ಒಂದೇ ಒಂದು ಸಲ ಕೂಡ ಯಾವುದಾದ್ರೂ ವಿಚಾರಕ್ಕೆ ಬಂದಾಗ ಇಲ್ಲ ಅಂತ ಪದನೇ ಕೇಳಿಲ್ಲ ಅವ್ರ ಕಡೆಯಿಂದ. ಅವರು ಹಾಕೊಟ್ಟಿರುವಂಥ ಹಾದಿಯಲ್ಲೇ ನಾವು ಕೂಡ ಒಂದು ಕೆಲಸ ಮಾಡಬೇಕು ಅಂತ ಒಂದು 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 ಪಣ ತೊಟ್ಟಿದ್ದೀನಿ. ಈಗ ಅದನ್ನ ಬಿಟ್ಟು ಮಿಕ್ಕ ತಮ್ಮ ಸಂಘದ ಕಡೆಯಿಂದನೂ ಅಷ್ಟೇ, ಈಗ ಏನು ನಾವು ಸಮೀಕ್ಷೆ ಮಾಡಬೇಕಾದ್ರೆ ನನ್ನ ಕಡೆಯಿಂದ ಒಂದು ನೋಟಿಸ್ ಹೋದ್ರೆ ಯಾರಿಗೆ ನೋಟಿಸ್ ಹೋಗಿದೆಯೋ ಅವ್ರು ಬರ್ತಾರೋ ಇಲ್ಲ, ಸಂಘದವರಂತೂ ಫಸ್ಟ್ ಬರ್ತಾ ಇದ್ರು. ಸಂಘದವ್ರು ಬಂದು ಸರ್ ಸರ್ ಬೇಡ ಸರ್ ಹಂಗೆ ಹಿಂಗೆ ಅಂತ ಹೇಳ್ತಿದ್ರು. ಬಟ್ ನಾವು ಕೂಡ ತೊಂದರೆ ಮಾಡೋಂಥ ಉದ್ದೇಶ ಇರಲಿಲ್ಲ, ಪ್ರಗತಿ ಮಾಡಬೇಕು, ನಮ್ಗೆ ಏನು ಒತ್ತಡ ಇದೆ ಆ ಒತ್ತಡನ ಅದರಲ್ಲಿರುವಂಥ ಏನು ಸೀರಿಯಸ್ನೆಸ್ ಇದೆ ಅದು ತಮಗೂ ಕೂಡ ಗೊತ್ತಾಗಲಿ ಅಂತ ಒಂದು ಉದ್ದೇಶದಿಂದ ನೋಟಿಸಸ್ನ ಆಗಿರ್ಬೋದು ಅಥವಾ ನಾವು ತಮಗೆಲ್ಲ ಮಾಹಿತಿ ಕೊಟ್ಟಿರುವಂಥದ್ದಾಗಿರ್ಬೋದು ಆಗಿರ್ಬೋದು ಅಷ್ಟೇ ಹೊರತು ಅದರಿಂದ ತೊಂದರೆ ಮಾಡುವಂಥ ಉದ್ದೇಶ ಯಾರಿಗೂ ಇರೋದಿಲ್ಲ. ಆದರೂ ಕೂಡ ತಮ್ಮ ಏನು ಸಂಘದವ್ರು ಹೇಳಿದ್ದಾರೆ ಅವ್ರಿಗೂ ಕೂಡ ಹೇಳಿದ್ವಿ, ಈ ಥರ ನಾವೇನು ತೊಂದರೆ ಕೊಡೋದಿಲ್ಲ ನಮಗೆ, ಬಟ್ ನಮ್ಗೆ ಪ್ರೋಗ್ರೆಸ್ ಆಗುವಂಥದ್ದು ನಮಗೂ ಇರ್ತದೆ, ನಮ್ಮ ಕರ್ತವ್ಯ ನಾವು ನಿರ್ವಹಿಸಬೇಕಾಗಿರ್ತದೆ ಅಂತ ಹೇಳಿದ್ವಿ. ಅದೇ ರೀತಿ ಈ ಒಂದು ಇಂದು ಸ ಈ ಒಂದು ಸಮೀಕ್ಷೆನೂ ಕೂಡ ನಾವು ಯಶಸ್ವಿಯಾಗಿ ಮಾಡಿಕೊಟ್ಟಿದ್ದೀವಿ. ತಮಗೂ ಕೂಡ ನಮ್ಮ ಸಂಘ ಸಂಘದವರು ಯಾರು ಬಂದು ನಿಮ್ಮ ಟೀಚರ್ಸ್ ಕಡೆಯಿಂದನೂ ಕೂಡ ತಾವೇ ಹೋಗಿ ಖುದ್ದಾಗಿ ಜೊತೆಗೆ ನಿಂತು ಕೆಲವರೆಲ್ಲ ಕೆಲಸ ಮಾಡಿಸಿದ್ದೀರ. ತಮಗೂ ಕೂಡ ಈ ಒಂದು ವೇದಿಕೆ ಮುಖಾಂತರ ಧನ್ಯವಾದಗಳನ್ನ ಹೇಳ್ತಾ ಈ ಒಂದು ಸರ್ವ ಸದಸ್ಯರ ವಾರ್ಷಿಕ ಮಹಾಸಭೆಗೆ ನನಗೆ ಆಹ್ವಾನ ಕೊಟ್ಟಿರೋದಕ್ಕೋಸ್ಕರ ತಮ್ಮೆಲ್ಲರಿಗೂ ನಾನು ವಂದಿಸ್ತಾ ನಾನು ಎರಡು ಮಾತು ಮುಗಿಸ್ತೀನಿ.
ಚುನಾವಣೆ ಮುಗಿದಿದೆ. ಅಧ್ಯಕ್ಷರ ಚುನಾವಣೆಗೆ ಇನ್ನ ಒಂದು ತಿಂಗಳು ಬಾಕಿ ಇದೆ. ಈ ಒಂದು ಒಂದು ವರ್ಷದ ಅವಧಿಯಲ್ಲಿ ಇಲ್ಲಿ ಸೇರಿರ್ತಕ್ಕಂಥ ಎಲ್ಲ ನಿರ್ದೇಶಕರ ಒಂದು ಸಹಕಾರದಿಂದ ಈ ಒಂದು ತಾಲೂಕಿನ ನೌಕರ ಸಂಘದ ಅಧ್ಯಕ್ಷರಾಗಲಿಕ್ಕೆ ಅವಕಾಶ ಕಲ್ಪಿಸಿಕೊಟ್ಟಿದ್ದಾರೆ. ಅವರಿಗೆ ನಾನು ಈ ಸಂದರ್ಭದಲ್ಲಿ ನನ್ನ ಅನಂತ ಅನಂತ ಧನ್ಯವಾದಗಳನ್ನು ಈ ಸಂದರ್ಭದಲ್ಲಿ ತಿಳಿಸ್ತೇನೆ. ಈ ಒಂದು ವರ್ಷಗಳ ಅವಧಿಯಲ್ಲಿ ಒಂದು ಸಂಘಟನೆಯ ನೇತೃತ್ವವನ್ನು ವಹಿಸಿದ ಮೇಲೆ ಸಂಘಟನೆಯ ಎಲ್ಲ ಪದಾಧಿಕಾರಿಗಳ ಒಂದು ಸಹಕಾರ ಇದ್ದಾಗ ಖಂಡಿತ ಯಾವುದೇ ಒಂದು ನೌಕರರ ಸಮಸ್ಯೆ ಇರ್ಬೋದು, ಸಾರ್ವಜನಿಕರಿಂದ ಬರ್ತಕ್ಕಂಥ ಒತ್ತಡ ಇರ್ಬೋದು, ಇಲಾಖಾ ಕಾರ್ಯಕ್ರಮಗಳಿರ್ಬೋದು, ಎಲ್ಲವನ್ನೂ ಸಹ ಸುಸೂತ್ರವಾಗಿ ಮಾಡಲಿಕ್ಕೆ ಸಾಧ್ಯ ಆಗ್ತದೆ. ಇವೆಲ್ಲ ಈ ಒಂದು ಒಂದು ವರ್ಷದಲ್ಲಿ ನಾವು ನಾಲ್ಕು ವಿಡಿಯೋಗಳು ಮಾಡಿದ್ವಿ. ಒಂದು ಮಾತ್ರ ಡಿಸ್ಪ್ಲೇ ಮಾಡ್ಲಿಕ್ಕೆ ಆಯ್ತು, ಯಾಕಂದ್ರೆ ಕಾಲಾವಕಾಶ ಕಡಿಮೆ ಇರೋದ್ರಿಂದ ಸುಮಾರು ಐದು ಗಂಟೆಗೆ ಎಲ್ಲ ನೌಕರರು ಮತ್ತು ನಿವೃತ್ತ ನೌಕರರು ಬಂದಿರೋ ಕಾರಣ ಒಂದನ್ನು ಮಾತ್ರ ಡಿಸ್ಪ್ಲೇ ಮಾಡ್ಲಿಕ್ಕೆ ಹೇಳಿದ್ದೇನೆ. ಆದ್ರೆ ಈ ಒಂದು ವರ್ಷದಲ್ಲಿ ಅನೇಕ ಕಾರ್ಯಕ್ರಮಗಳು ತಾಲೂಕಲ್ಲಿ ನೌಕರರ ಪರವಾಗಿ, ಶಿಕ್ಷಕರ ಪರವಾಗಿ ಅಧಿಕಾರಿಗಳ ಅಧಿಕಾರಿಗಳ ಹತ್ರ ನಾವು ಮನವಿ ಮಾಡಿ ಅನೇಕ ಕೆಲಸ ಕಾರ್ಯಗಳು ಸಹ ಇವತ್ತು ನೌಕರರು ಮತ್ತು ಶಿಕ್ಷಕರು ನೆಮ್ಮದಿಯಾಗಿ ಕೆಲಸ ಮಾಡಲಿಕ್ಕೆ ನೌಕರ ಸಂಘ ಇವತ್ತು ನಾವು ಕಂಕಣಬದ್ಧರಾಗಿ ಈ ಒಂದು ವರ್ಷ ಒಂದು ವರ್ಷದಲ್ಲಿ ನಾವು ಕೆಲಸ ಮಾಡಿದ್ದೇವೆ. ಬಂಧುಗಳೇ, ಇವತ್ತು ನೌಕರ ಸಂಘ ಅಂದ್ರೆ ಸರ್ಕಾರ ಅಲ್ಲ. ನೌಕರ ಸಂಘ ಸರ್ಕಾರ ಮತ್ತು ಅಧಿಕಾರಿಗಳ ಹತ್ರ ನಾವು ಮನವಿ ಮಾಡಬಹುದು. ಒಂದು ಸಂದರ್ಭಗಳಲ್ಲಿ ನಾವು ಹೋರಾಟಕ್ಕೂ ಸಹ ಇಳಿದಿರ್ತಕ್ಕಂಥ ನಿದರ್ಶನ ರಾಜ್ಯ ಮತ್ತು ಜಿಲ್ಲೆ ಮತ್ತು ತಾಲೂಕು ಘಟಕಗಳಲ್ಲಿ ಇದೆ. ಆದ್ರೆ ಇವತ್ತು ರಾಜ್ಯ ಮಟ್ಟದಲ್ಲಿ ಯಾವುದೇ ಸಂಘರ್ಷಕ್ಕಾಗ್ಲಿ, ಪ್ರತಿಭಟನೆಗಾಗಲಿ ಅವಕಾಶ ಕೊಡದೆ ಅನೇಕ ಕಾರ್ಯಕ್ರಮಗಳು ಮಾನ್ಯ ಮುಖ್ಯಮಂತ್ರಿಗಳು, ಮಾನ್ಯ ಉಪಮುಖ್ಯಮಂತ್ರಿಗಳು ಮತ್ತು ನಮ್ಮ ಜಿಲ್ಲಾ ಉಸ್ತುವಾರಿ ಸಚಿವರು, ಇವರೆಲ್ಲ ಒಂದು ಸಚಿವ ಸಂಪುಟದ ಸಹೋದ್ಯೋಗಿಗಳು ನಮಗೆ ಅನೇಕ ಬೇಡಿಕೆಗಳು ಮತ್ತು ನಮ್ಮ ಸಮಸ್ಯೆಗಳನ್ನು ಬಗೆಹರಿಸಿಕೊಟ್ಟಿದ್ದಾರೆ. ಈಗಾಗಲೇ ನಮ್ಮ ಜಿಲ್ಲಾಧ್ಯಕ್ಷರು ಕರ್ನಾಟಕ ಆರೋಗ್ಯ ಸಂಜೀವನಿ ಇರ್ಬೋದು, ಮತ್ತೆ ವೇತನ ಪ್ಯಾಕೇಜ್ ಇರ್ಬೋದು, ಇತ್ತೀಚೆಗೆ ಮಹಿಳಾ ನೌಕರರಿಗೆ ಒಂದು ದಿನದ ಋತುಚಕ್ರ ರಜೆ ಸಚಿವ ಸಂಪುಟ ಅನುಮೋದನೆ ಇರ್ಬೋದು, ಈ ರೀತಿಯಾಗಿ ಅನೇಕ ಒಂದು ಕಾರ್ಯಕ್ರಮಗಳು ಜಾರಿಗೆ ತಂದಿದ್ದಾರೆ. ಮೊನ್ನೆ ತಾನೇ ನಾವು ಪ್ರಾಥಮಿಕ ಶಾಲಾ ಶಿಕ್ಷಕರ ವೃಂದ ಮತ್ತು ನೇಮಕಾತಿ ನಿಯಮಗಳನ್ನ ಕ್ಯಾಬಿನೆಟ್ಗೆ ಬಂದಿರತಕ್ಕಂಥ ಸಂದರ್ಭದಲ್ಲಿ ನಮ್ಮ ಜಿಲ್ಲೆಯ ಉಸ್ತುವಾರಿ ಸಚಿವರು, ಈ ತಾಲೂಕಿನ ಶಾಸಕರು, ಕರ್ನಾಟಕ ಸರ್ಕಾರದ ಉನ್ನತ ಶಿಕ್ಷಣ ಸಚಿವರಾಗಿರ್ತಕ್ಕಂಥ ಡಾಕ್ಟರ್ ಸುಧಾಕರ್ ಸರ್ ಅವರ ಹತ್ರ ನಾವು ಏನು ನಮ್ಮ ಟೀಮ್ ಎಲ್ಲ ಹೋಗಿ ಮನವಿ ಕೊಟ್ಟಾಗ ಕ್ಯಾಬಿನೆಟ್ಗೆ ಬಂದಿದ್ರೆ ಖಂಡಿತ ನಮ್ಮ ಸಹಕಾರ ಸಪೋರ್ಟ್ ಇರ್ತದೆ, ನಿಮ್ಮ ನಮ್ಮ ಮಧು ಅವರೆಲ್ಲ ಒಳ್ಳೆ ಕೆಲಸ ಮಾಡ್ತಾ ಇದ್ದಾರೆ, ಅವರಿಗೆ ನನ್ನ ಬೆಂಬಲ ಇದೆ ಅಂತ ಈಗಾಗಲೇ ಹೇಳಿದ್ದೀನಿ, ನಿಮ್ದು ಅನುಮೋದನೆ ಆಗ್ತಾ ಇದೆ ಅಂತ ಭರವಸೆ ಕೊಟ್ಟರು. ಅದೇ ರೀತಿಯಾಗಿ ಅದೇ ರೀತಿಯಾಗಿ ಸಚಿವ ಸಂಪುಟದಲ್ಲಿ ಅನುಮೋದನೆ ಸಿಕ್ಕಿದೆ. ಅದಕ್ಕೆ ನಾನು ಮಾನ್ಯ ಮುಖ್ಯಮಂತ್ರಿಗಳಿಗೆ, ಮಾನ್ಯ ಉಪಮುಖ್ಯಮಂತ್ರಿಗಳಿಗೆ, ನಮ್ಮ ಜಿಲ್ಲಾ ಉಸ್ತುವಾರಿ ಸಚಿವರಾಗಿರ್ತಕ್ಕಂಥ ಡಾಕ್ಟರ್ ಸುಧಾಕರ್ ಸರ್ ಅವರಿಗೆ ಈ ವೇದಿಕೆಯ ಮೂಲಕ ಅನಂತ ಅನಂತ ಧನ್ಯವಾದಗಳನ್ನ ಈ ಸಂದರ್ಭದಲ್ಲಿ ಸಲ್ಲಿಸಲಿಕ್ಕೆ ಬಯಸ್ತೇನೆ. ಬಂಧುಗಳೇ, ಇವತ್ತು ಕರ್ನಾಟಕ ರಾಜ್ಯ ಸರ್ಕಾರಿ ನೌಕರ ಸಂಘ ಷಡಕ್ಷರಿ ಸಾಹೇಬರ ನೇತೃತ್ವದಲ್ಲಿ ಅನೇಕ ನೌಕರ ಪರ ಕಾರ್ಯಕ್ರಮಗಳು ಜಾರಿಗೆ ತಂದಿದೆ. ಇತ್ತೀಚೆಗೆ ನಾವು ಸಮೀಕ್ಷೆ ಮಾಡ್ತಕ್ಕಂಥ ಸಂದರ್ಭದಲ್ಲಿ ನಮ್ಮ ತಾಲೂಕಿಗೆ ಪ್ರಥಮವಾಗಿ ಹೃದಯಘಾತವಾದಾಗ ರಾಮಕೃಷ್ಣ ಅನ್ನೋ ಶಿಕ್ಷಕರಿಗೆ ನಾನು ದೂರವಾಣಿ ಕರೆ ಮೇಲೆ ನಮ್ಮ ಜಿಲ್ಲಾಧ್ಯಕ್ಷರು ನಾರಾಯಣ ಸ್ವಾಮಿ ಸರ್ ಇದ್ರು, ಮತ್ತೆ ಸುನೀಲ್ ಸರ್ ಎಲ್ಲ ಟೀಮ್ ಇದ್ರು ಚಿಕ್ಕಬಳ್ಳಾಪುರದಲ್ಲಿ. ದೂರವಾಣಿ ಕರೆ ಮಾಡಿದ ತಕ್ಷಣ ಅವರ ಸಂಪೂರ್ಣ ಮಾಹಿತಿ ಕೊಡಿ ಅಂತ ನಾವು ಚಿಕ್ಕಬಳ್ಳಾಪುರದಿಂದ ಚಿಂತಾಮಣಿಗೆ ಬರೋಷ್ಟೊತ್ತಿಗೆ ಸರ್ಕಾರಕ್ಕೆ ಮನವಿಯನ್ನ ನೀಡಿರ್ತಕ್ಕಂಥದ್ದು. ರಾಜ್ಯದಲ್ಲಿ ಪ್ರಥಮ ಬಾರಿಗೆ ನಮ್ಮ ನೌಕರರಿಗೆ ನಮ್ಮ ನೌಕರ ಸಂಘ ಸ್ಪಂದಿಸಿ ಇವತ್ತು ತಾಲೂಕು ಸಂಘ ಸಹ ಸಂಪೂರ್ಣ ಸಹಕಾರ ನೀಡಿದ್ರು. ಆ ಸಂದರ್ಭದಲ್ಲಿ ಇವತ್ತು ಇಪ್ಪತ್ತು ಲಕ್ಷ ರೂಪಾಯಿ ಆ ನೌಕರರು ಬರಬೇಕಾದ್ರೆ ನೌಕರ ಸಂಘ ಕ್ರಿಯಾಶೀಲವಾಗಿ ಕೆಲಸ ಮಾಡಿದಾಗ ಮಾತ್ರ ಈ ಕೆಲಸ ಆಯ್ತು. ಇದರಿಂದ ಸುಮಾರು ಜನ ಆ ನೌಕರರಿಗೆ ಇವತ್ತು ಸಮಸ್ಯೆ ಆಗಿರ್ತಕ್ಕಂಥವ್ರು ಮತ್ತೆ ನಿಧನರಾಗಿರ್ತಕ್ಕಂಥವ್ರಿಗೆ ಅವಕಾಶ ಕಲ್ಪಿಸಿಕೊಟ್ಟಿದ್ದಾರೆ. ಬಂಧುಗಳು, ಈಗಾಗಲೇ ಮಕ್ಕಳಿಗೆ ಪ್ರತಿಭಾ ಪುರಸ್ಕಾರ ಪ್ರತಿ ವರ್ಷವೂ ಸಹ ಸರ್ಕಾರ.
ಅನ್ಕೊಂಡು నేను తలుచుకుంటా.